ಸಮಸ್ತ ಹಿಂದೂ ಸಮಾಜದ ಏಕತೆ ಮತ್ತು ಲೋಕ ಕಲ್ಯಾಣಕ್ಕಾಗಿ ವಿಶ್ವ ಹಿಂದೂ ಪರಿಷತ್ತು ಮಂಗಳೂರು ಆಶ್ರಯದಲ್ಲಿ ಕದ್ರಿ ಶ್ರೀ ಕ್ಷೇತ್ರದಿಂದ ಕುತ್ತಾರು ದೆಕ್ಕಾಡಿನ ಶ್ರೀ ಕೊರಗಜ್ಜನ ಆದಿಕ್ಷೇತ್ರದವರೆಗೆ 4ನೇ ವರ್ಷದ ಪಾದಯಾತ್ರೆ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ರವಿವಾರ ನಡೆಯಿತು. ಸಹಸ್ರಾರು ಭಕ್ತರು ಪಾಲ್ಗೊಂಡಿದ್ದರು. ಕೊರಗಜ್ಜನ ಸನ್ನಿಧಿಯಲ್ಲಿ ಸಾಮೂಹಿಕ ಪ್ರಾರ್ಥನೆಯ ಬಳಿಕ ವಾಗ್ಮಿ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ ಮಾತನಾಡಿ, ಪಾದಯಾತ್ರೆ ಮೂಲಕವೇ ಸನಾತನ ಧರ್ಮವನ್ನು ಸಂಘಟಿಸಲು ಸಾಧ್ಯವಿದ್ದು, ಜಿಲ್ಲೆಯ ವಿವಿಧೆಡೆ ಕೊರಗಜ್ಜನ ಕ್ಷೇತ್ರವನ್ನು ಅಪವಿತ್ರಗೊಳಿಸಿದಾಗ ಹಿಂದೂ ಸಮಾಜವು ಒಗ್ಗಟ್ಟಾಗಿ ಅಜ್ಜನ ಆದಿಕ್ಷೇತ್ರಕ್ಕೆ ಪಾದಯಾತ್ರೆಯ ಮೂಲಕ ಸಾತ್ವಿಕ ಹೋರಾಟ ನಡೆಸಿ ಯಶಸ್ವಿಯಾಗಿತ್ತು ಎಂದರು.
ಕೊರಗಜ್ಜ ದೈವದ ಮೂಲ ಕ್ಷೇತ್ರವಾಗಿರುವ ಕುತ್ತಾರಿನಲ್ಲಿ ಇವತ್ತು ಸಾಗರೋಪಾದಿಯಲ್ಲಿ ಭಕ್ತಾದಿಗಳು ಹರಿದು ಬರ್ತಾ ಇದ್ದಾರೆ. 4 ವರ್ಷದ ಹಿಂದೆ ಕೊರಗಜ್ಜ ಕ್ಷೇತ್ರವನ್ನು ಅಪವಿತ್ರಗೊಳಿಸಬೇಕು ಅನ್ನುವಂಥ ದುಷ್ಕರ್ಮಿಗಳ ಸಂಚಿನ ವಿರುದ್ಧ ಸಮಾಜ ಒಂದು ಕರೆಯನ್ನು ಕೊಟ್ಟಾಗ ಯಾವ ರೀತಿ ಸ್ಪಂದಿಸಿತ್ತು ಅಂತ ಕೇಳಿದರೆ, ಆ ಆರೋಪಿಗಳಿಗೆ ಶಿಕ್ಷೆ ಆಗಿದ್ದಲ್ಲದೆ ಆನಂತರ 4 ವರ್ಷದಿಂದ ಸತತವಾಗಿ ಸಾವಿರಾರು ಸಂಖ್ಯೆಯಲ್ಲಿ ಈ ಭಾಗಕ್ಕೆ, ಈ ಒಂದು ಕೊರಗಜ್ಜನ ಮೂಲ ಕ್ಷೇತ್ರ ಕುತ್ತಾರಿನ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಜಿಲ್ಲೆಯ ವಿವಿಧ ಮೂಲೆಯಿಂದ ಬರ್ತಾ ಇದ್ದಾರೆ. ಬಹುಶಃ ಭಾರತ, ನಮ್ಮ ಸಮಾಜ ಇವತ್ತು ಉಳಿದಿದ್ರೆ ಅದು ಧಾರ್ಮಿಕ ಕ್ಷೇತ್ರಗಳ ಈ ರೀತಿಯ ಒಂದು ಧಾರ್ಮಿಕ ಮನೋಭಾವನೆಯಿಂದ ನಮ್ಮ ಸಮಾಜ ಉಳಿದಿದೆ. ಕೊರಗಜ್ಜ ದೈವದ 7 ಕೊಪ್ಪಗಳಲ್ಲಿ ಅತ್ಯಂತ ಪ್ರಧಾನವಾಗಿರುವಂಥ ಕುತ್ತಾರಿನ ಕ್ಷೇತ್ರ ಏನಿದೆ, ಅದು ಮಿತ್ತಗಲಿರ್ಬೋದು ಅಥವಾ ಉಜಿಲ ಇರ್ಬೋದು, ದೆಕ್ಕಾರ್ ಇರ್ಬೋದು, ಈ ರೀತಿಯ ಅನೇಕ ಕ್ಷೇತ್ರಗಳಲ್ಲಿ ಒಂದಾಗಿರುವಂಥ ಕುತ್ತಾರಿನ ಕ್ಷೇತ್ರ ಸಾವಿರಾರು ಸಂಖ್ಯೆಯ ಭಕ್ತರಿಗೆ ಪ್ರತಿನಿತ್ಯ ಕೂಡ ಸಾಂತ್ವನವನ್ನು ಹೇಳುವಂಥ, ಅವರ ಕಷ್ಟಗಳನ್ನು ಪರಿಹರಿಸುವಂಥ ಕ್ಷೇತ್ರ. ಆ ರೀತಿಯ ಕೊರಗಜ್ಜನ ಕ್ಷೇತ್ರವನ್ನು ಅಪವಿತ್ರಗೊಳಿಸಬೇಕು ಅನ್ನುವಂಥ ಪ್ರಯತ್ನಗಳು ಅನೇಕ ಸಂದರ್ಭಗಳಲ್ಲಿ ನಡೆದಿದೆ. ಅದು ಕಟಪಾಡಿಯಲ್ಲಿರ್ಬೋದು, ಅನೇಕ ಕಡೆಗಳಲ್ಲಿ. ಈ ರೀತಿಯಾಗಿ ಹಿಂದೂ ಸಮಾಜದ ಭಾವನೆಯ ಜೊತೆಗೆ ಚೆಲ್ಲಾಟ ಆಡುವಂಥ ಈ ಒಂದು ಸಮಾಜಘಾತುಕ ಶಕ್ತಿಗಳ ವಿರುದ್ಧ ಆರಂಭಗೊಂಡಂಥ ಒಂದು ಸಾತ್ವಿಕವಾದಂಥ ಹೋರಾಟ ಇವತ್ತು ಯಾವ ರೀತಿಯಲ್ಲಿ ಯಶಸ್ವಿಯಾಗಿದೆ ಅನ್ನೋದನ್ನು ನಾವೆಲ್ಲ ನೋಡ್ಬೋದು. ಭಾರತವನ್ನು ಪಾದಯಾತ್ರೆಯ ಮೂಲಕ ಸಂಘಟಿಸಿದಂಥ ಮೊದಲ ಕೀರ್ತಿ ಸಲ್ಲುವುದು ಪ್ರಭು ಶ್ರೀರಾಮಚಂದ್ರನಿಗೆ. ಉತ್ತರದ ಅಯೋಧ್ಯೆಯಿಂದ ಹಿಡಿದು ದಕ್ಷಿಣದ ಲಂಕೆಯವರೆಗೆ ಇಡೀ ಭಾರತವನ್ನು ಒಂದುಗೂಡಿಸುವಂಥ ಪ್ರಯತ್ನವನ್ನು ಪಾದಯಾತ್ರೆಯ ಮೂಲಕ ಶ್ರೀರಾಮಚಂದ್ರರು ಮಾಡಿದರು. ಆನಂತರ ಕಾಲಟಿಯಿಂದ ಹೊರಟಂಥ ಶಂಕರಾಚಾರ್ಯರು ಕೇದಾರದವರೆಗೆ ಪಾದಯಾತ್ರೆಯನ್ನು ಮಾಡಿ ಭಾರತವನ್ನು ಒಂದುಗೂಡಿಸುವಂಥ ಪ್ರಯತ್ನವನ್ನು ಮಾಡಿದರು. ಅದೇ ರೀತಿ ಇವತ್ತು ಕೊರಗಜ್ಜ ಕ್ಷೇತ್ರದ ಭಕ್ತಾದಿಗಳು ಜಿಲ್ಲೆಯ ವಿವಿಧ ಮೂಲೆಗಳಿಂದ ಸಮಾಜದ ಒಂದು ಸಂಘಟನೆಯ ಸ್ವರೂಪವಾಗಿ, ಸಮಾಜದ ಒಂದು ಜಾಗೃತಿಯ ಪ್ರತೀಕವಾಗಿ ಇವತ್ತು ಕುತ್ತಾರಿನ ಕ್ಷೇತ್ರಕ್ಕೆ ಬಂದಿದ್ದಾರೆ.
ವಿಶ್ವ ಹಿಂದೂ ಪರಿಷತ್ನ ಮಾಜಿ ಅಧ್ಯಕ್ಷರಾದ ಜಗದೀಶ್ ಶೆಣವ ಮಾತನಾಡಿ, ಹಿಂದೂ ಸಮಾಜದ ಏಕತೆಗಾಗಿ ವಿಶ್ವ ಹಿಂದೂ ಪರಿಷತ್ತು ಪಾದಯಾತ್ರೆ ನಡೆಸುತ್ತಿದ್ದು 10ರಿಂದ 12 ಸಾವಿರ ಜನರು ಭಾಗವಹಿಸುತ್ತಿದ್ದಾರೆ. ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿಕ್ಷೇತ್ರದ ಕೊರಗತನಿಯ ಸೇವಾ ಟ್ರಸ್ಟ್ನ ಸಹಕಾರ ಅಪಾರವಾಗಿದೆ ಎಂದರು.
ಕದ್ರಿ ದೇವಸ್ಥಾನದಿಂದ ಹೊರಟ ಈ ಪಾದಯಾತ್ರೆ ಸುಮಾರು 10,000 ರಿಂದ 12,000 ಜನ ಭಕ್ತಾಭಿಮಾನಿಗಳು ಇವತ್ತು ಕದ್ರಿ ಕ್ಷೇತ್ರದಿಂದ 7 ಗಂಟೆಗೆ ಅಲ್ಲಿಂದ ಹೊರಟು ಇಲ್ಲಿ ನಾವು ಕೊರಗಜ್ಜನ ಕ್ಷೇತ್ರಕ್ಕೆ ಬಂದಿದ್ದೇವೆ. ಈ ಕೊರಗಜ್ಜನ ಕ್ಷೇತ್ರಕ್ಕೆ ಕಳೆದ 1-2 ವರ್ಷಗಳ ಹಿಂದೆ ಇಲ್ಲಿ ಧಾರ್ಮಿಕ ಕ್ಷೇತ್ರಗಳ ಅಪವಿತ್ರತೆ ಆದದ್ದು ನಮಗೆಲ್ಲ ಗೊತ್ತಿದೆ. ಕೊರಗಜ್ಜನ ಡಬ್ಬೆಗೆ ಏನೇನು ಅಲ್ಲಸಲ್ಲದ ಹಾಕೋದು, ಅದಕ್ಕೆಲ್ಲ ನಾವೊಮ್ಮೆ ಹರಕೆ ಹೇಳಿದಾಗ ಅದರ ಏನು ಹಾಕಿದ್ದಾನೆ ಅವರನ್ನು ಅವರಿಗೇನ ತೊಂದರೆಯಾಗಿ ಅವರು ಎಲ್ಲ ಕಳ್ಳರು ಸಿಕ್ಕಿಬಿದ್ದದ ವಿಚಾರ ನಮಗೆಲ್ಲ ಗೊತ್ತಿದೆ. ಹಾಗೆ ಅಂದಿನಿಂದ ಇವತ್ತು ಕೊರಗಜ್ಜನ ಈ ಏನು ಕಾರಣಿಕ ಉಂಟು, ಇದು ಇಡೀ ದೇಶದಾದ್ಯಂತ ಅಲ್ಲ, ಪ್ರಪಂಚದಾದ್ಯಂತ ಹರಡುತ್ತಿದೆ. ಈ ಕಾರ್ಯಕ್ರಮವನ್ನು ವಿಶ್ವ ಹಿಂದೂ ಪರಿಷತ್ತು ಕಳೆದ 4 ವರ್ಷಗಳಿಂದ ಮಾಡ್ತಾ ಇದೆ. ಹಿಂದೂ ಸಮಾಜದ ಐಕ್ಯತೆಗಾಗಿ ಮತ್ತು ಈ ಧಾರ್ಮಿಕ ಕ್ಷೇತ್ರಗಳನ್ನು ರಕ್ಷಿಸುವ ಸಲುವಾಗಿ ನಮ್ಮದೊಂದು ಜಾಗೃತಿ ಕಾರ್ಯಕ್ರಮ. ಈ ಸಲ ಕೂಡ ಸುಮಾರು 10,000 ರಿಂದ 12,000 ಜನ ಸೇರಿದ್ದಾರೆ. ಮಾತ್ರ ಅಲ್ಲ, ಈ ಸಲ ವಿಶೇಷವಾಗಿ ಒಂದು ಕಪ್ಪು ಬಣ್ಣದ ಟೀ ಶರ್ಟ್ ಸಹ ಅನೇಕ ದಾನಿಗಳ ಸಹಾಯದಿಂದ ಇದನ್ನು ಮಾಡಿದ್ದಾರೆ. ಇದಕ್ಕೆ ಇಲ್ಲಿ ಆಡಳಿತ ಮಂಡಳಿ ಕೂಡ ಉತ್ತಮ ನಮಗೆ ಸ್ಪಂದನ ನೀಡ್ತದೆ. ಇಲ್ಲಿ ಎಲ್ಲ ಖರ್ಚು ವೆಚ್ಚಗಳನ್ನು ಅವರು ಕೊಡ್ತಾರೆ, ಹೂವಿನ ವೆಚ್ಚವನ್ನು ನಮ್ಮ ವಿವೇಕ್ ಶೆಟ್ಟರು ಕೊಡ್ತಾರೆ. ಹಾಗೆ ಇಡೀ ಯಾರೆಲ್ಲ ಇದಕ್ಕೆ ಸಹಕರಿಸಿದ್ದಾರೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮಾತ್ರವಲ್ಲ, ಭಾಗವಹಿಸಿದ ಎಲ್ಲ ಭಕ್ತಾಭಿಮಾನಿಗಳಿಗೂ ಕೂಡ ಕೊರಗಜ್ಜ ಒಳ್ಳೆಯದು ಮಾಡಲಿ ಅಂತ ನಾವು ಹಾರೈಸ್ತೇವೆ.
ಗಣ್ಯರಾದ ವಿವೇಕ ಶೆಟ್ಟಿ ಬೊಳ್ಳೆಗುತ್ತು, ಜಯರಾಮ್ ಶೆಟ್ಟಿ ಕುತ್ತಾರಗುತ್ತು, ಬಾಲಕೃಷ್ಣ ಸಾಲ್ಯಾನ್ ಕಂಪ, ಮಾಯಿಲಾ, ಶಿವಾನಂದ ಮೆಂಡನ್, HK Purushottama, Gopala Kuttaru, Praveen Kuttaru, Ravi Asaigoli, Narayana Kumpala, Jagadish Alva Kuvettabail, Jayaram Bhandari Magantadi, Mahabala Shetty Magantadi, Devi Prasada Shetty, Jaikisan Rai, Shriram Rai, Preetham Shetty, Ranjit Sulai, Vidyacharan Bhandari, Prabandhaka Balakrishna Rai, Manoj Hegde, Yathindra Shetty, Jagannatha Shetty Magantadi, Kuttarugutu Ratnakara Kava, Deepak Shetty Kuttarugutu, Bolyagutu Vinod Shetty, Padmanabha Shetty Genimane ಈ ವೇಳೆ ಹಾಜರಿದ್ದರು.
ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಎನ್ನುವಂಥ ಕಾರ್ಯಕ್ರಮವನ್ನು ಸುಮಾರು 3 ವರ್ಷದ ಹಿಂದೆ ಹಮ್ಮಿಕೊಂಡಿತ್ತು. ಈ ಪ್ರದೇಶದಲ್ಲಿ ನಮ್ಮ ಧಾರ್ಮಿಕ ಕೇಂದ್ರಗಳ ಮೇಲೆ ಅಪಚಾರವಾದಾಗ, ವಿಶೇಷವಾಗಿ ಕೊರಗಜ್ಜನ ಕ್ಷೇತ್ರಕ್ಕೆ ಅಪಚಾರವಾದಾಗ ಆ ಅಪಚಾರ ಮಾಡಿದವರನ್ನು ಬಂಧನ ಮಾಡಬೇಕು ಎನ್ನುವುದನ್ನು ಪ್ರಾರ್ಥನೆಯನ್ನು ಮಾಡಿದಾಗ ಆ ಕೊರಗಜ್ಜ ದೇವರು ಆ ಯಾರು ಮಾಡಿದ್ದಾರೆ ಅವರನ್ನು ಬಂಧಿಸುವಂಥ ಕೆಲಸಗಳು ಕೂಡ ಆಗಿತ್ತು. ಆ ಸಮಯದಲ್ಲಿ ಕದ್ರಿಯಿಂದ ಸಾಮೂಹಿಕವಾಗಿ ಪ್ರಾರ್ಥನೆ ಮಾಡಿ ಕದ್ರಿಯಿಂದ ಕುತ್ತಾರಿನ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಎನ್ನುವಂಥ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೆವು. ಈ ವರ್ಷ 4ನೇ ವರ್ಷ ಕೊರಗಜ್ಜನ ಆದಿಕ್ಷೇತ್ರಕ್ಕೆ ಬಂದು ಕೊರಗಜ್ಜನ ಇವತ್ತು ದರ್ಶನವನ್ನು ಮಾಡಿ ಎಲ್ಲರೂ ಸಾಮೂಹಿಕವಾಗಿ ನಾವು ಇವತ್ತು ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಪ್ರಾರ್ಥನೆ ಇಷ್ಟೇ ಇದ್ದದ್ದು ನಮ್ಮದು, ನಮ್ಮ ದೇಶ ರಾಮರಾಜ್ಯದೆಡೆಗೆ ಹೋಗಬೇಕು, ಅದೇ ರೀತಿಯಾಗಿ ನಮ್ಮ ಹಿಂದೂ ಸಮಾಜಕ್ಕೆ ಬರುವಂಥ ತೊಂದರೆಗಳು ದೂರ ಆಗಬೇಕು ಎನ್ನುವಂಥ ಪ್ರಾರ್ಥನೆಯನ್ನು ಇಡೀ ಸಮಾಜದ ಪರವಾಗಿ ನಾವು ಮಾಡಿದ್ದೇವೆ.
ಅಭಿಯಾನವನ್ನು ನಡೆಸ್ಕೊಂಡು ಇಲ್ಲಿವರೆಗೆ ಬಂದಿದ್ದಾರೆ. ಕೊರಗಜ್ಜನ ಕ್ಷೇತ್ರ ಇಲ್ಲಿ ಭಕ್ತಿಗೆ ಮಾತ್ರ ಮನ್ನಣೆ ಅಲ್ಲದೆ ದುಡ್ಡಿಗೆ ಕಾಸಿಗೆ ಮನ್ನಣೆ ಇಲ್ಲ. ಇಂಥ ಒಂದು ಕ್ಷೇತ್ರವನ್ನು ಅವರು ಇದು ಮಾಡಿಕೊಂಡು ಬಂದು ನಮಗೆ 1000 10-12 ಸಾವಿರ ಜನರ ಒಂದು ಪಾದಯಾತ್ರೆ ಖಾಲಿ ನೆಲದಲ್ಲಿ ನಡ್ಕೊಂಡು ಈ ಬಿಸಿಲಿಗೆ ಅಲ್ಲಿಂದ ಬಂದ ಅಂಥವ್ರಿಗೆಲ್ಲರಿಗೂ ನಾವು ಈ ಕೊರಗಜ್ಜನ ಕ್ಷೇತ್ರದ ಪರವಾಗಿ ನಾವು ಆಯುರಾರೋಗ್ಯ, ಐಶ್ವರ್ಯ, ಆನಂದ, ಸಂತೋಷ ಕೊಡಲಿ. ಇಂಥ ಕಾರ್ಯಕ್ರಮಗಳು ಇನ್ನೂ ವಿಶ್ವ ಹಿಂದೂ ಪರಿಷತ್ನಿಂದ ಮುಂದುವರಿಯಲಿ ಅಂತ ಆಶಿಸ್ತೇನೆ.
ಇವತ್ತು ಬೆಳಿಗ್ಗೆ 6 ಗಂಟೆಗೆ ನಮ್ಮ ಕದ್ರಿ ಮಂಜುನಾಥನ ಕ್ಷೇತ್ರದಿಂದ ಕೊರಗಜ್ಜನ ಆದಿ ಕ್ಷೇತ್ರಕ್ಕೆ 4ನೇ ವರ್ಷದ ಪಾದಯಾತ್ರೆ ವಿಶ್ವ ಹಿಂದೂ ಪರಿಷತ್ Mangalore ಜಿಲ್ಲೆಯ ವತಿಯಿಂದ ನಡೆದಿದೆ.
ನಮ್ಮ Mangalore ಭಾಗದಿಂದ ಸುಮಾರು ಬೆಳಿಗ್ಗೆ 4 ಗಂಟೆಯಿಂದಲೇ ಎಲ್ಲ ಕೊರಗಜ್ಜನ ಭಕ್ತಾಭಿಮಾನಿಗಳು ಪಾದಯಾತ್ರೆಯ ಮುಖಾಂತರ ಬೆಳಿಗ್ಗೆಯಿಂದಲೇ ಈ ಕುತ್ತಾರಿನ ದೆಕ್ಕಾಡಿನ ಆದಿ ಕ್ಷೇತ್ರಕ್ಕೆ ಬರಲಿಕ್ಕೆ ಪಾದಯಾತ್ರೆ ಮುಖಾಂತರ ಬರಲಿಕ್ಕೆ ಪ್ರಾರಂಭ ಮಾಡಿದರು. ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ವತಿಯಿಂದ ಕಳೆದ 4 ವರ್ಷದ ಹಿಂದೆ ನಮ್ಮ ಹಿಂದೂ ಧಾರ್ಮಿಕ ಕ್ಷೇತ್ರದ ಅಪವಿತ್ರ ಮಾಡಿದಂಥ ಯಾರು ಕಿಡಿಗೇಡಿಗಳಿದ್ದಾರೆ ಅವರ ಬಂಧನ ಆಗಬೇಕಂತ ಸಾಮೂಹಿಕ ಪ್ರಾರ್ಥನೆ ಮಾಡಿ 4 ವರ್ಷದ ಹಿಂದೆ ಪ್ರಾರಂಭ ಆದಂಥ ಈ ಒಂದು ಕೊರಗಜ್ಜನ ಆದಿಕ್ಷೇತ್ರಕ್ಕೆ ನಮ್ಮ ನಡೆ ಬಹಳ ಅದ್ಭುತವಾಗಿ ನಡೆದಿದೆ. ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಭಾಗದಿಂದ ಕೊರಗಜ್ಜನ ಭಕ್ತಾಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ.
ಇನಿ 4ನೇ ವರ್ಷದ ವಿಶ್ವ ಹಿಂದೂ ಪರಿಷತ್ದ ನೇತೃತ್ವಡು 4ನೇ ವರ್ಷದ ಈ ಒಂದು ಪಾದಯಾತ್ರೆ ಕಾರ್ಯಕ್ರಮ ಒಂದುಂಡು. ಇನಿ ಮಸ್ತ್ ಜನಗಳು Mangalore ನಗರದ ದೂರ ದೂರ ಕೂರುದು ನಮ್ಮ ಕುತ್ತಾರ ಪನ್ಪುನ ಕ್ಷೇತ್ರಗ್ ಇನಿ ಬೈದೇರು. ಬಾರಿ ಸಂತೋಷ ಆಪು ನಂಗೆ ಈ ಒಂಜಿ ಈತ ಮಲ್ಲ ಸಂಖ್ಯೆಯ ಜನ ಸೇರ್ದೇರು ಬಂದಿತ್ತಂಡ. ಅಂಚಾದ್ ಪುನಗ ಬತ್ತನಾಕ್ಲೆಗ್ ಮಾತೆರೆಗ್ಲ ಎಂಗ್ಲ ವಿಶ್ವ ಹಿಂದೂ ಪರಿಷತ್ ಆದುಪ್ಪು ಅತನ ಎಂಗ್ಲ ಈ ನೇತ ಕೊರಗಜ್ಜನ ಆಡಳಿತ ಟ್ರಸ್ಟ್ದ ಪರವಾದ ಎಂಗ್ಲ ಊರ್ದಾಕ್ಲ ಪರವಾದ ಮಾತೆರನ ಪರವಾದ ಬತ್ತನಾಕ್ಲೆಗ್ ಮಾತೆರೆಗ್ಲ ಒಂಜಿ ಧನ್ಯವಾದ ಪನೊಂದುಲ್ಲೆ.